ಏನಂತ ಹೇಳ್ತಾರಪ್ಪ ಮಾತ?
ಎಳ್ಳ ಇಲ್ಲದ ಗಾನದಲ್ಲಿ ಎಣ್ಣೆ ಉಂಟೆ, ಗೊಳ್ಳು ಕುಟ್ಟಿದಲ್ಲಿ ಭತ್ತ ಉಂಟೆ,
ಹೌದೌದು. ಹೌದ್ರಿಪ್ಪ.
ಸುಳ್ಳ ಮಾತಾಡುವುದಲ್ಲಿ ಸತ್ಯ ಉಂಟೆ, ಕಳ್ಳರು ಸುಳದಾಡುವ ದಾರಿಯಲ್ಲಿ ಸತ್ಯ ಉಂಟೆ, ಹೊಟ್ಟ ತೂರಿ ಕೈ ಹೊತ್ತಾದಂತೆ ರಾಮನಾಥ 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 ಅಂತ ಹೇಳ್ತಾರ.
ಹಾ. ಹೌದೌದು. ಹೌದ್ ಹೌದ್ರಿಪ್ಪ.
ಯಾವಾರ ಹೆಂಗ ನಡೆದಪ್ಪ ಅಂತ ಕೇಳಿದ್ರ,
ಹಾ. ಹೆಂಗಿರೋದ್ರಿಪ್ಪ?
ಕೋಟಿ ಸುಳ್ಯನ ಮನೆಗೆ ಶತಕೋಟಿ ಸುಳ್ಯ ಬಂದಿದ್ದ.
ಹೌದು.
ಒಂದೆರಡು ಮಾತು ಹೇಳ್ತೀನಿ ನಿಮಗ.
ಏನ್ರಿಪ್ಪ ಅದು?
ಕೋಟಿ ಸುಳ್ಯನ ಮನೆಗೆ ಶತಕೋಟಿ ಸುಳ್ಯ ಬಂದ.
ಹಾ.
ಅವ ಶತಕೋಟಿ ಸುಳ್ಯ ಇವಾಗ ಕೋಟಿ ಸುಳ್ಯಾಗಂದತ್ತ.
ಏನಂತ?
ಇದೇ ಊರೊಳಗ ಈ ಕೆರಿ ಒಳಗ ಕಂಡಾಪಟ್ಟಿ ನೀರಿತ್ತು.
ಹೌದು ಹೌದು.
ಆ ನೀರಾಗ ಒಂದ್ 5-6 ವರ್ಷದ ನಮ್ಮದು ಹುಡುಗ ಬಿದ್ದ ಕಿಶಿಂದ್ರ.
ಹಾ. ಹೌದು.
ಅಲ್ಲೇ ಸಾಕಷ್ಟು ಮಂದಿ ಹುಡುಕಾಡಿದ್ರು.
ಹಾ.
ಆ ಹುಡುಗ ಸಿಗಲಿಲ್ಲ.
ಹೌದು ಹೌದು.
ಅವಾಗ ಇವ ಶತಕೋಟಿ ಸುಳ್ಯ ಅಂದಾತ.
ಏನಂದ್ರಿಪ್ಪ?
ನಿಂದ ಹುಡುಗ ಬಿದ್ದದಲ್ಲ, ಅದೇ ಕೆರಿ ಒಳಗ ಅದೇ ನೀರಾಗ ನಂದು ಗಡಿಯಾಳ ಬಿದ್ದಿತ್ತು.
ಹಾ. ಹೌದು.
ಎಲ್ಲಾರು ಹುಡುಕಾಡಿದ್ರು ಸಿಗಲಿಲ್ಲ.
ಹಾ.
ಕಡೆಗೆ ನೀರು ಬತ್ತಿ ಹೋದು.
ಹೌದೌದು. ಹೌದೌದು.
ಮನೆ ಮನೆ ಹೋಗಿ ಹುಡುಕಾಡಿದೆ, ಆ ಗಡಿಯಾಳ ಸಿಕ್ತು. ನೋಡಿದ್ರಾಗ ಚಾಲು ಇತ್ತಂದ್ರ.
ಹೌದೌದು.
ಎಷ್ಟು ಸುಳ್ಳತಿ.
ಹಾ.
ಅವಾಗ ಅವ ಕೋಟಿ ಸುಳ್ಯ ಅಂದ.
ಏನಂದ್ರಿಪ್ಪ?
ಏ ನಾವು ಎಲ್ಲಾರು ಹುಡುಕಾಡಿದೇವಿ, ನಮ್ ಹುಡುಗ ಸಿಕ್ಕಿದ್ಲಲ್ಲ.
ಹಾ.
ಮನ್ ಮೊನ್ನೆ ನೀರು ಹೋದ ಕೂಡಲೇ ನಮ್ ಹುಡುಗ ಜೀವ ಆಗಿ ಎದ್ದು ಬತ್ತಂತ.
ತಾನೇ ಎದ್ದು ಬಂದದ.
ಇವನು ಸುಳ್ಳೆ.
ಹಾ. ಹಿಂಗ ಒಬ್ರಿಗಿಂತ ಒಬ್ರು ಸುಳ್ಳೆ ಅಂತ.
ಅವಾಗ ಅವ ಶತಕೋಟಿ ಸುಳ್ಯ ಅಂದ.
ಏನಂದ್ರಿಪ್ಪ?
ಅಲ್ಲೋ, ನೀರ ನಿಂತು 5-6 ತಿಂಗಳಾಗ್ಯದ, 5-6 ತಿಂಗಳ ಮ್ಯಾಗ ನೀರ್ ಹೋಗ್ಯದ.
ಹಾ. ಹೌದೌದು.
ಆಟೋತನ ನಿಮ್ ಹುಡುಗ ಅಲ್ಲೇನು ಮಾಡ್ತಿದ್ದ ಆತ?
ಹಾ.
ಏ ನಿನ್ನ ಗಡಿಯಾಳಕ್ಕೆ ಚಾವಿ ಕೊಡಾಕ್ತಿದ್ದ ಅಂದ.
ಹೌದೌದು.
ಮಾಡುವಂತ ಯಾವಾರ ಹಿಂಗಾಗಬಾರ್ದು.
ಹಾ. ಹೌದೌದು.
ಸರಿಜೋಡಿ ಹಾಡುವಂತ ಕಲಾವಂತರು ಪ್ರಥಮದಲ್ಲಿ ಬಂದು ಎರಡು ವಿಷಯ ಇಟ್ರವ್ರು.
ಹಾ. ಏನಂದ್ರಿಪ್ಪ?
ಜಗತ್ತದಾಗ ಗುರು ಮತ್ತು ದೇವ್ರ ಅಂತಕ್ಕಂಥ ಎರಡು ವಿಷಯ ಇಟ್ರು.
ದೇವ್ರ. ಹಾ.
ಒಂದು ಸಿದ್ಧಾಟಿಗೆ ರೂಪದಾಗ ಒಂದು ಪ್ರಶ್ನೆ ಕೇಳಿದ್ರು.
ಹೌದೌದು.
ಆಲಕರಾಯ, ಪಾಲಕರಾಯ, ಬಂಬುರಾಯ, ಶಂಭುರಾಯ, ದೀಪಕರಾಯ, ಕರಿಗೌಡ, ಕೆಂಚಗೌಡ, ತುಕ್ಕಪ್ರಾಯ, ಸ್ವಾಮರಾಯ.
ಹಾ ಹಾ.
ತುಕ್ಕಪ್ಪರಾಯನ ಹೊಟ್ಟಿಲೆ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ, ಮಾಳಿಂಗರಾಯನ ಹೊಟ್ಟಿಲೆ 4 ಮಂದಿ ಧರ್ಮರು.
ಹೌದು ಹೌದು.
ಇವ್ರೆಲ್ಲರಿಗೆ 7 ಅನ್ನತಕ್ಕಂಥ ಶಬ್ದ ಮುಂದಾಗ್ಯದ.
ಹಾ.
700 ಕಿಲ್ಲಾರ್ಗಳ, 700 ಬ್ಯಾಡ್ರನ ರುಂಡ ಕಡ್ದಾರ, ರುದ್ರಗಟ್ಟಿ ಕಟ್ಟ್ಯಾರ.
ಹೌದು ಹೌದು. ಹಾ. ಹಾ.
7 ಅನ್ನತಕ್ಕಂಥ ಈ ಶಬ್ದ ಎಲ್ಲಿಂದ ಬತ್ತು ಅನ್ನತಕ್ಕಂಥ ಮಾತ
ಹೌದು ಹೌದು. ಹಾ.
ಯಾಕಪ್ಪ ಅಂತಂದ್ರ
ಯಾಕ್ರಿಪ್ಪ?
ವಿಷಯ ತುಸುನ ಇರಲ್ಲ ಖರೆ, ಕಚಡ ಬಚಡ ಮಾಡುದಿಲ್ಲ.
ಹೌದು ಹೌದು.
ಎಟ್ಟೆ ಇರ್ಲಿ ರಾಶಿ ಹಸನಾಗೋದು,
ಹಾ. ಹೌದು ಹೌದು.
ಸ್ವಚ್ಛ ಆಗೋದು, ಎಟ್ಟು ಕಿಶನ್ ಹೋಗಿ ದಾಟಿ ಹೋಗುದಿಲ್ಲ.
ಹಾ.
7 ಅನ್ನತಕ್ಕಂಥ ಶಬ್ದ ಎಲ್ಲಿಂದ ಬತ್ತು?
ಎಲ್ಲಿಂದ ಬಂತ್ರಿಪ್ಪ?
ಆದಿಗೊಂಡಗ 6 ಮಂದಿ ಮಕ್ಕಳು, ಕಡೆ ಹುಟ್ಟು ಉಂಡಾಡ ಪದಮಗೊಂಡ.
ಹೌದು ಹೌದು.
ಉಂಡಾಡ ಪದಮಗೊಂಡಗ ಅಣ್ಣತಮ್ಮರ ಜಗಳ ತೈಲಾಕತ್ರ ಮನ್ಯಾಗ ತಾಯಿ ತಂದಿ ಜೋಡಿ ಇವ ಉಂಡ ಆಡ್ತಾನ, ಬರೇ ನಮಗ ಕೆಲಸ ಹಸ್ತಿರಂದಾಗ ತಾಯಿ ತಂದಿ ಪದಮಗೊಂಡಗ ಒಂದಿನ ಹೊಲಕ್ಕೆ ಕಳಿಸಿದ್ರು.
ಹೌದು ಹೌದು. ಹಾ. ಹೌದೌದು. ಹಾ.
ಹೊಲಕ್ಕೆ ಕಳಿಸಿದಾಗ ಅಣ್ಣತಮ್ಮರು ಹೊಜ್ಜೆ ಗಿಡ್ಡಿಗೆ ಏನಂತಾರ, ಈ ಮಗ ಇಟ್ಟು ದಿನ ಉಂಡ ಮನ್ಯಾಗ ಅಡ್ಡಾಡ್ಯಾನ, ಇವತ್ತು ಇವನಿಗೆ ಗಳೆ ಹೊಡ್ಯಾಕ ಹಚ್ಚೋನು.
ಏನಂತಾರಿಪ್ಪ? ಹೌದೌದು.
ಅವಾಗ ಪದಮಗೊಂಡಗ ನೇಗಿಲಿ ಹೊಡ್ಲಾಕ ಹಚ್ಚಿದ್ರು. ಪದಮಗೊಂಡಗ ಒಂದು ಮಾತು ಹೇಳ್ತಾರ, ನಮ್ಮ ಹಿರಿಯರ ಕಾಲದಿಂದ ಅದು 3 ಕಣ್ಣಿನ ಹುತ್ತದ, ಹುತ್ತಿಗೆ ಒಟ್ಟ ಹಾಸ್ಕೊತ ಬಂದಿಲ್ಲ.
ಏನಂತ ಹೇಳ್ತಾರಿಪ್ಪ? ಹೌದು ಹೌದು.
ಆ ಹುತ್ತಿನ ಬಿಟ್ಟು ದೂರ್ಮಿಗೆ ಗಳೆ ಹೊಡಿ, ನೀ ನೇಗಿಲ ಹೊಡಿದಾದ್ರ ದೂರ್ಮಿಗೆ ಹೊಡಿ, ಆ ಹುತ್ತಿಗೆ ಮಾತ್ರ ನೇಗಿಲ ಹಾಸಬಾರದು ತಿಳಿಸಿ ಹೇಳ್ತಾರ ಅಂತಮ್ಮ.
ಹಾ. ಹೌದು. ಹೌದೌದು.
ತಿಳಿಸಿ ಹೇಳಿ ಮುಂದೋಡಿ ಅವ್ರ ಕೆಲಸ ಮಾಡ ಇವ ಅಂದ, ಹಿರಿಯರ ಕಾಲದಿಂದ ಈ ಹುತ್ತಿಗೆ ಹಾಸಿಲ್ಲಪ್ಪ ಅಂತಂದ್ರ ಅಂತದ್ ಈ ಹುತ್ತಿನಾಗ ಏನದ?
ಏನಂದ್ರಿಪ್ಪ? ಹಾ. ಹೌದೌದು.
ಪದಮಗೊಂಡ ಶಿವನ ಅವತಾರ.
ಹೌದೌದು.
ಅವಾಗ ಉಂಡಾಡ ಪದಮಗೊಂಡ ಆ ಹುತ್ತಿಗೆ ನೇಗಿಲ ಹಾಸದ, ಹುತ್ತಿನಾಗಿನ ಕುರಿ ಎದ್ದು ಬಂದು.
ಹಾ. ಹೌದೌದು.
ಎದ್ದು ಬಂದಾಗ ಅಣ್ಣತಮ್ಮರು ಬೈತಾರ, ಭೂಮಿ ತುಂಬಾ ಆಗ್ಯಾವು, ಇವಕ್ಕೆ ಏನಂತಾರ ನಮಗ್ ಗೊತ್ತಿಲ್ಲ, ಹುಳ ಹರಿದಾಡ್ದಂಗ ಹರಿದಾಡ್ಲಾಕತ್ತಾವು, ಇದಕ್ಕೆ ಯಾಕೆ ಹಾಸದಿ ಅಂತೇಳಿ ಬೈತಾರ, ಹೊಡಿತಾರ.
ಏನತ್ತ? ಹೌದೌದು.
ಅವಾಗಂದ, ನನಗೇನು ಹೊಡಿಬ್ಯಾಡ್ರಿ ಬೈಬ್ಯಾಡ್ರಿ, ಇವತ್ತಿನಿಂದ ನಾ ಈ ಕುರ್ನ ರಕ್ಷಣೆ ಮಾಡ್ತೀನಿ.
ಏನಂದ್ರಿಪ್ಪ? ಹೌದು.
ಅವಾಗ ಕುರಿಗಳ ಬೆನ್ನ ಹತ್ತಿ ಬೆನ್ನ ಹತ್ತಿ ಎಲ್ಲಿ ಬಂದ?
ಎಲ್ಲಿ ಬಂದ್ರಿಪ್ಪ?
ಗಂಧಲಗೇರಿ ಗುಡ್ಡಕ್ಕೆ ಬಂದ. 7 ದಿವಸ ಉಪವಾಸ ಇದ್ದ.
ಹೌದು.
ಗಂಧಲಗೇರಿ ಗುಡ್ಡಕ್ಕೆ ಬರ್ಬೇಕಾದ್ರ 7 ದಿನ ಟೈಮಿಂಗ್ ಆಗಿತ್ತು.
ಹಾ.
7 ದಿನ ಪದಂಕೊಂಡು ಉಪವಾಸ ಕುರಿ ಕಾಯ್ದ.
ಹೌದು ಹೌದು.
ಅಲ್ಲಿ ಜಗದ್ಗುರು REVANASIDDA ಬಂದು ತಲೆ ಮೇಲೆ ಹಾಸ್ತಿಟ್ಟು ಹೇಳ್ತಾನ, ಯಾವಾಗ ನೀ 7 ದಿನ ಉಪವಾಸ ಈ ಕುರಿಗಳ ಕಾಯ್ದಿಯಪ್ಪ ಅಂತಂದ್ರ ನಿನ್ನ ವಂಶಕ್ಕೆ 7 ಅಂತಕ್ಕಂಥ ಶಬ್ದ ಮುಂದಿರ್ಲಿ ತಳಿ REVANASIDDA ಆಶೀರ್ವಾದ ಮಾಡ್ಯಾನ.
ಹಾ. ಹೌದು ಹೌದು.
ಅಲ್ಲಿದಿಂದ 7 ಅಂತಕ್ಕಂಥ ಶಬ್ದ
ಒಂದದ.
ಮುಂದೆ ಚಾಲು ಆಗ್ಯದ.
ಹೌದು.
ನೀವು ಕೇಳ್ತಕ್ಕಂಥ ಪ್ರಶ್ನೆ ಉತ್ತರ ಹಿಂಗದ. ಇನ್ನು ಕುತ್ತವ್ರೆಲ್ಲರೂ ಬೇಲೂರ ಅವರು ಹಿರಿಯರು ಬಂದಾರ.
ಹೌದೌದು.
ಹಿರಿಯ ಕಲಾವಂತರು. ಅವರಿಗೆ ಏನ್ರೆ ಒಂಜರ ಸಿದ್ಧಾಟಿಗೆ ರೂಪದಾಗ ಕೇಳ್ರಿಪ್ಪ ಅಂತಂದ್ರೆ ಕೇಳ್ತೇವು.
ಹೌದೌದು.
ಕೇಳೋಣ್ರೆ? ಇಲ್ಲ, ಅಲ್ಲೊಂದ್ ಇಲ್ಲೊಂದ್ ಇಲ್ಲ. ಸರಿಜೋಡಿ ಹಾಡುವಂತ ಕಲಾವಂತರು ಕ್ಯಾಲಿ ಹಾಡಿದ್ರು.
ಏನಂತ?
ಬೀರ ದೇವರು ಮಾಳಿಂಗರಾಯಿಗೆ ಹುಲಿ ಹಾಲಗಿನ್ನ ಬೇಡಿ ಕುತ್ತ. ಮಾಳಿಂಗರಾಯ ಹುಲಿ ಹಾಲ ತಗೊಂಡ ಬಂದ. ಹುಲಿ ಹಾಲ ತಗೊಂಡ ಬಂದ ಗುರುವಿಗೆ ಉಣಿಸಿದಕ್ಕಾಗಿ ಹುಲಜಂತಿ ಅಂತ ಹೆಸರು ಬಂದದ. ಹುಲಜಂತಿಯಾಗ ಹುಲಿ ಮುಖದ ವಿಷಯನು ಕಟ್ಟ್ಯಾರ. ನೋಡ್ಲಕ್ಕ ಸಹಿತ ಸಿಗ್ತದ.
ಹೌದೌದು.
ಇಡೀ ಕರ್ನಾಟಕ ಮಾರುತದೊಳಗೆ ಬೀರದವರು ಮಾಳಿಂಗರಾಯನ ಗುಡಿ ಎಲ್ಲೆಲ್ಲಿ ಅದಾವ?
ಹೌದೌದು.
ಆ ಗುಡಿ ಮ್ಯಾಗ ಹುಲಿ ಗುರ್ತು ಉಳ್ಸ್ಯಾರ. ಯಾಕ?
ಯಾಕ್ರಿಪ್ಪ?
ಗುರುವಿಗೆ ಹುಲಿ ಹಾಲ ಮಾಳಿಂಗರಾಯ ಉಣ್ಸ್ಯಾನ ಅಂತ ಹೇಳಿ ಕಿಶನ್.
ಹೌದೌದು.
ಗುರುವಿನ ಗುಡಿ ಮ್ಯಾಲು ಹುಲಿದ ಚಿತ್ರದ. ಶಿಷ್ಯನ ಗುಡಿ ಮ್ಯಾಲೂ ಹುಲಿದ ಚಿತ್ರದ.
ಹೌದೌದು.
ಹುಲಿಜಂತಿಯಾಗ ಯಾಕೆ ಶಿವನ ಚಿತ್ರ ಇಟ್ಟಾರ ಮಾಳಿಂಗರಾಯನ ಗುಡಿ ಮ್ಯಾಲ?
ಹೌದು ಹೌದು.
ಮಾಳಿಂಗರಾಯಿಗ ಶಿವಗೆ ಏನು ಸಂಬಂಧ? ಯಾಕಪ್ಪ ಅಂತಂದ್ರ ಎಲ್ಲಿ ಕಡ್ದದ ಅಲ್ಲೇ ತೋರ್ಸ್ಕೋಬೇಕಕ್ಕ.
ಹೌದು.
ಸುಮ್ ಸುಮ್ನೆ ಮೈ ತುಂಬ ತೋರ್ಸ್ಕೊಂಡ್ರೆ ಮೈ ಎಲ್ಲ ಗಾಯ ಆಕ್ಕದ. ಅದಕ್ಕ ಮಾಳಿಂಗರಾಯ ಹುಲಿ ಹಾಲು ತರ್ಲಾಕ ಹೋಗ್ಯಾನ, ಗುರುವಿಗೆ ತಂದು ಹುಲಿ ಹಾಲು ಉಣಿಸ್ಯಾನ.
ಹೌದೌದು.
ಹುಲಜಂತಿ ಹೆಸರು ಬಂದದ. ಮೊದಲ ಜತ್ತಿಗೆ ನಾರಾಯಣಪುರ. ಹುಲಜಂತಿ ಹೆಸರು ಬಂದದ.
ಹೌದೌದು.
ಹುಲಿ ಮಕ್ಕದ ವಿಷಯನು ಹುಲಜಂತಿಯಾಗ ಕಟ್ಟ್ಯಾರ ಇದು.